Kittur Karnataka digital media, ನಾನು ವಿನುತಾ ಬಳ್ಳಾರಿ. ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಡಿ ಗ್ರೂಪ್ ಹೊರಗುತ್ತಿಗೆ ನೌಕರ್ ಆತ್ಮಹತ್ಯೆ. ಗದಗನ ಬೆಟಗೇರಿಯಲ್ಲಿನ ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆ. ಮೈಲಾರಲಿಂಗೇಶ್ವರ ರಂಗಪ್ಪ 35 ವಯಸ್ಸಿನ ಆತ್ಮಹತ್ಯೆ ಮಾಡಿಕೊಂಡು ಹೊರಗುತ್ತಿಗೆ ಡಿ ಗ್ರೂಪ್ ನೌಕರ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಚಿಕ್ಕಮುದುರೆ ಗ್ರಾಮದ ಮೈಲಾರಲಿಂಗಪ್ಪ. ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ಕೆಲಸಕ್ಕೆ ಬಂದಿದ್ದ ಮೈಲಾರಲಿಂಗೇಶ್ವರ ರಾತ್ರಿ 8ಕ್ಕೆ ಡ್ಯೂಟಿ ಬಳಿಕ ನೇಣ ಬಿಗಿದುಕೊಂಡಿರುವ ಅನುಮಾನ. ಆತ್ಮಹತ್ಯೆಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಆಯುಷ್ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ದೌಡಾಯಿಸಿದ್ದಾರೆ. ಬೆಟಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ವರದಿಗಾರರು ಪ್ರದೀಪ್ ಭೋಸ್ಲೆ, ಗದಗ್.
FIR ಬರೆಯೋದ ಒಂದು ದೊಡ್ಡ ತಿರುಮ್ಯಾನ ಅದು. FIR copy ಕೊಟ್ರೆ ಆಗಂಗಿಲ್ಲ ಅದು.
ಹಂಗೆ ಒಂದು ಮೂರ್ನಾಲ್ಕು ಫೋಟೋ.
ದೊಡ್ಡ ಕ್ಯಾಮ್ರಾ ದೋಸ್ತಿ ಮಾಡೋದು ನಾವು. ಅವ್ರು ಕರೆಕ್ಟ್ ಮಾಡಿಬಿಡ್ತಾರೆ. ದೊಡ್ಡ ಕ್ಯಾಮ್ರಾದ.